ಹಾಯ್, ಹೆಲೋ, ನಮಸ್ತೆ. Welcome from ರಾಜ್ಯ ರಾಜಧಾನಿ ಬೆಂಗಳೂರು. ಚಳಿ ವೆದರ್. ಎಸ್, ಬೆಳಿಗ್ಗೆ 5:30 ಗಂಟೆಗೆ ಬೆಂಗಳೂರಿಗೆ ಬಂದಾಗಿದೆ. ನಾನು ಈಗ ಗಂಟೆ ಅರೌಂಡ್ 7 ಗಂಟೆ. ನಾನು ಒಂದು ಚಹಾ ಕುಡುವ ಅಂತ ಚಹಾ ಹುಡ್ಕೊಂಡು ಹೊರಟಿದ್ದೆ. ಅಪ್ಪಯ್ಯ ರೂಮಾಗ ಮಲ್ಕೊಂಡಿದ್ದೆ. ಓಕೆ, ನಾವು ಬಂದಿರೋದು ಬಿಟ್ಟು ಜಯನಗರ ಜಯದೇವ ಹಾಸ್ಪಿಟ್ಲ್ ಹತ್ರ. Let's go. ಗಣಿ, ಜಯದೇವ ಹಾಸ್ಪಿಟಲ್ ಮೆಟ್ರೋ ಸ್ಟೇಷನ್. ಇದು ಬಂದ್ಬಿಟ್ಟು ಕಾನ್ಸೆಂಟ್ರಿಕ್ಸ್. ಲೈಟಾಗಿ ಫಾಗ್. ಊರಿಗೆ ಕಂಪೇರ್ ಮಾಡ್ರೆ ಕಟ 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 ಚಳಿ. ಬೆಂಗಳೂರಲ್ಲಿ ಈ ಒಂದು ಏರಿಯಾದಂಗೆ ಚಹಾ ಹುಡ್ಕೋದು ಭಾರಿ ಕಷ್ಟ ಮಾರೆ. ಸಾವಿರ ಸಿಟ್ಟು ಬಪ್ಪು ಹುಡ್ಕ ಹೊರಟಿದೆ. ಕಾಂಬ ಎಲ್ಲ ಒಳ್ಳೆ ಸ್ಟ್ರಾಂಗ್ ಒಂದು ಚಹಾ ಕುಡ್ದು ಬಪ್ಪ. ಚಹಾ ಕುಡಿತಾ ಕುಡಿತಾ ಸಿಗ್ತೆ. Okay, let's go. ಇಲ್ಲಿ ಕಾಣಿ ಗಾಯ್ಸ್, ಇದು ಬಂದ್ಬಿಟ್ಟು ಮೆಟ್ರೋ ಲೈನ್. ಇದು ಜಯದೇವ ಹಾಸ್ಪಿಟ್ಲ್, ಇದು metro stop and swing metro. ನಾನು ಹೋತಿಪ್ಪು ಸೈಡ್ ರಾಂಗ್ ಇತ್ತು. ಮೇ ಬಿ ಆಚೆ ಬದಿ ಹೊರ ಚಾದ ಅಂಗಡಿ ಹತ್ರ ಸಿಗುತ್ತೆ. Let's go. ಮತ್ತೆ ಬಂದ್ಬಿಟ್ಟು ನನ್ನ ಆಡಿಯನ್ಸ್ಗಳ ಹತ್ರ ನಾ ಒಂದು ಕೇಂಬುದು, ಬೆಂಗಳೂರಲ್ಲಿ ಇಪ್ಪವ್ರ ಹತ್ರ. ಈ ಬೆಳಿಗ್ಗೆ ಬೆಳಿಗ್ಗೆ ಮುಂಚೆ ಬಂದು ಬೆಂಗಳೂರಲ್ಲಿ ನಾರ್ಮಲ್ ರಿಕ್ಷಾದವ್ರನ್ನ ಹಿಡಿದ್ರೆ 150 ರೂಪಾಯಿ ಚಾರ್ಜ್ ಮಾಡ್ತಾರೆ ಆಯ್ತಾ, ಎಂಥದೇ ಒಂದು ಸಣ್ಣ ಲೊಕೇಶನ್ ಆದ್ರು. ನಮ್ಗೆ ಇವಾಗ ಸ್ವಲ್ಪ 2 ಕಿಲೋಮೀಟರ್ ಡಿಸ್ಟೆನ್ಸ್ ಎಲ್ಲ ಇದ್ದರೆ ಕಡಿಮೆ ಹಂಗಾಯ್ಕಲ್ಲ. ನಾನು ಕೇಳೋದಂತ ಕೇಳಿದ್ರೆ, ಇದಕ್ಕೇನಾದರೂ ಒಂದು ಆಲ್ಟರ್ನೇಟಿವ್ ರೂಟ್ ಇಲ್ಲ ಕಡಿಮೆಯಲ್ಲಿ ಆಟೋ ಫೇರ್ ಸಿಪ್ಪಂಗೆ ಹಂಗೆ ಎಂತಾದ್ರು? ಯಾರಾದ್ರೂ ಗೊತ್ತಿಪ್ಪರಿದ್ರು ಒಂದು ಕಮೆಂಟಾಗಿ ಆನ್ಸರ್ ಮಾಡಿ ಆಯ್ತಾ. ಎಂತಕ್ಕಂದ್ರೆ ಸುಮಾರು ಸತಿ ಬೆಂಗಳೂರಿಗೆ ಬಂದಲ್ಲಿ ನಂಗೆ ಇದೇ ರಗಳಿ ಆಗ್ತದೆ, ಆಟೋದವ್ರು ಸ್ಕ್ಯಾಮ್ ಮಾಡ್ತಾರೆ ಅಂತೇಳಿ ಫೀಲ್ ಆಗ್ತದೆ. ನಂಗೆ ಗೊತ್ತಿಲ್ಲ, ಒಂದು ಆನ್ಸರ್ ಮಾಡಿ. ಎಸ್, ನನಗೆ ಒಂದು ಹೋಟೆಲ್ ಸಿಕ್ಕಿದೆ. ಚಹಾ ಕುಡಿದು ನಂಗೆ ಒಂದ್ಸತಿ ಲಾಡ್ಜಿದ್ದು ರೂಟ್ ಕನ್ಫ್ಯೂಸ್ ಆಯ್ತು. ನಾನು ಅದಕ್ಕೆ ವಾಪಸ್ ಹೋಗಿ ವಾಪಸ್ ಬರ್ತೀನಿ. Let's go. ಒಳ್ಳೆದೊಂದು ಹೋಟೆಲ್ ಸಿಕ್ಕಿತ್ತು, ಕಾಂಪೌಂಡ್ ಚಹಾ ಕುಡುವ.
ಹೋಟೆಲ್ ಹೆಸರು ಬಂದ್ಬಿಟ್ಟು ಪಂಚಮಿ ಗಾರ್ಡನ್ ಅಂತೇಳಿ. Coffee hospital, clean Jayadev hospital opposite hotel. Okay, coffee ಕುಡಿತೇನೆ, ರೂಮಿಗೆ ವಾಪಸ್ ಹಾಕಿ ಹಾಗೆ ಅಪಾಯಿಂಟಿಗೆ ಬಂದೊಂದು ಒಳ್ಳೆ ಒಂದು ತಿಂಡಿ ಗಿಂಡಿ ತಿಂದು ಶಿಸ್ತಲ್ಲಿ ಸೀದಾ ಇದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೋದು. ಮತ್ತೆ ಸಿಗ್ತೆ, ಬಾಯ್. ಈಗ ಕಾಫಿ ಕುಡ್ದದ್ದಾಯ್ತು, ಹೊರಟದ್ದು ರೂಮ್ ಕಡೆ. ಓಕೆ, ರೂಮಂಗೆ ಸಿಗ್ತಿ, ಬಾಯ್. ನಾನು ಮಧ್ಯೆ ಬೇರೆ ಅಂತಾರೆ ಸ್ಪೆಷಲ್ ಅಂತ ಚಾಕಿನ ಸಿಕ್ತು ನೋಡಿ ಕುಡ್ಕೊ ಮಾರ, ಟ್ರೈ ಮಾಡುವ. ಆಮ ಇಲ್ಲೇ ಎಲ್ಲ ಒಂದು ಶಾಪ್ ಇದ್ರಂಗೆ. Hello, good evening, coffee, let's go. ಒಂದು ಸ್ವಲ್ಪ ಕಾಫಿ ಕುಡಿದು ಫ್ರೆಶ್ ಅಪ್ ಆಗಿ ಒಂದು ರೌಂಡ್ ಹೊರಗಡೆ ಹೋಗಿ ಬರುವ, ಆ್ಯಂಡ್ then ಊರಿಗೆ ಹೊರಡಬೇಕು. ಬೈದವೇ ಬಂದಿದ್ದ ಕೆಲಸ ಆಗಲಿಲ್ಲ, ವಾಪಸ್ ಬರ್ಬೇಕಾಯ್ತು ಮಂಗಳವಾರ. ವಾಪಸ್ ಬ್ಯಾಂಗ್ಳೂರ್ ಜರ್ನಿ ಮಂಗಳವಾರಕ್ಕೆ. ನೆಕ್ಸ್ಟು ಒಂದು ರೌಂಡ್ ಬೆಂಗಳೂರು ಎಕ್ಸ್ಪ್ಲೋರ್ ಮಾಡುವ. ಈಗ ಕಾಫಿ ಕುಡಿದು ರೂಮ್ ಮನ್ಕೊಂಡಿದ್ರೆ ಬೈದವೆ. Let's go, coffee ಕುಡಿದು. ಸಂಜೆ ಸಮಯ, ಯೂಶುವಲ್ಲಿ ರಶ್, ಹಾರಿಬಲ್ ಟ್ರಾಫಿಕ್ ಸವರ್. ಗಂಟೆ 5 ಗಂಟೆ 10 ನಿಮಿಷ. ಆ್ಯಂಡ್ ನಾವು ಕ್ಯಾಶುವಲ್ ವಾಕಿಂಗಿಗೆ ಹೊರಟಿದ್ದೇವೆ. ಖುಷಿ ವಿಚಾರ ಎಂತ ಗೊತ್ತಾ, ಎರಡು ವಿಡಿಯೋ ಅಪ್ಲೋಡ್ ಮಾಡಿದೆ, ಎರಡು ವಿಡಿಯೋಗೆ ಎರಡು ಸಬ್ಸ್ಕ್ರೈಬರ್ ಆದರೂ ಗೇನ್ ಆಯಿತು minimum. Okay, at least 365 ಡೇಸಿಗೆ 365 subscribers ಆದರೂ ಗೇನ್ ಆಗ್ತಾರೆ ಅಂತೇಳಿ ಆಯ್ತಲ್ಲ, ಆ ಕಾನ್ಫಿಡೆನ್ಸ್ ಆದ್ರೂ ನಾನು ವಿಡಿಯೋಸ್ ಕಂಟಿನ್ಯೂ ಮಾಡ್ತೇನೆ. Let's see. Okay, ಹಿಂದಿನ ನೋಡ್ಬೋದು ಫುಲ್ ಟ್ರಾಫಿಕ್. ಗೈಸ್, ಒಂದು ಕ್ರೇಜಿ ಲೆವೆಲ್ ಕಂಟೆಂಟ್ ಸಿಕ್ಕು ಚಾನ್ಸಸ್ ಇತ್ತು. ಎಂತ ಅಂತೇಳಿ ತೋರಿಸ್ತೇವೆ, ವೇಟ್ ಹಾಗೇರಿ. ಕಂಟ್ರಿಗಳು ಕೆಲವರಿಗೆಲ್ಲ ಖುಷಿ ಆಗ್ತ, ಆಟೋಮೊಬೈಲ್ ಎಂತೂಸಿಯಾಸ್ಟಿಗೆ. ವೆಯ್ಟ್ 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 ಅನ್ಕೊಳ್ಳಿ ಗಾಯ್ಸ್, ಇತ್ತ ಎಂತಾದ್ರು ಬ್ರೋ ಯಾವುದೋ ಒಂದು ಸ್ಪೋರ್ಟ್ಸ್ ಕಾರ್ ನಿಂತಿದೆ. Let's try. ಮಾಮು ಕಾರು ಸಿಕ್ಕುತ್ತಾ ಅಂತ ಟ್ರೈ ಮಾಡ್ತೆ. ಗ್ಯಾರೇಜ್ ಒಳಗಡೆ ಹೊಕ್ಕಂತ ಟ್ರೈ ಮಾಡುವ. ಗೈಸ್ ನೋಡಿ, ಅಲ್ಲಿ ಹೈಡ್ರೋ ಅಂತೇಳಿ ಒಂದು ಬರ್ಕೊಂಡಿತ್ತಲ್ಲ, ಅಲ್ಲೇ ಆ್ಯಕ್ಚುಲಿ ನಾನು DC Avanti ಮತ್ತೆ ಫೆರಾರಿದೊಂದು ಬಾಡಿನ ಸ್ಪಾಟ್ ಮಾಡಿದೆ. ಆ್ಯಂಡ್ ವೆನ್ಯೂ ಅಲ್ಲಿ ಹೋಗಿ ಬಿಟ್ಟು ಮಾತಾಡಿಕ್ಕೆ ಬಂದಿದ್ದೆ. ಇಲ್ಲಿ ಕಾರ್ಸ್ ಏನಾದರೂ ಇದ್ದರೆ ಇಂಟರ್ವ್ಯೂ ಮಾಡ್ಬೋದಾ ನಿಮ್ಮದು ಅಂತೇಳಿ. ಅವರು ಓಕೆ ಅಂದಿದ್ರು. ಬಟ್ ಇವತ್ತು ಸಂಜೆ ಆಗಿರೋದ್ರಿಂದ ಎಲ್ಲರೂ ಬ್ಯುಸಿ ಇದ್ರು ಓನರ್. ಆ್ಯಂಡ್ ಯಾ, ನಾನು ನೆಕ್ಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತಿರ್ಬೇಕಾದ್ರೆ ನಂಗೆ ಕಾಲ್ ಮಾಡು, ನಿಂಗೆ ನಾವು ಗ್ಯಾರಂಟಿ ಒಂದು ಹೋಪ್ಫುಲಿ ಒಂದು ಇಂಟರ್ವ್ಯೂ ಕೊಡ್ತೇವೆ ಅಂತೇಳಿ ಹೇಳಿದ್ರು. ಸೊ ಫುಲ್ ಖುಷ್ ಅವರು, ತುಂಬ ಖುಷಿ ಖುಷಿಯಿಂದ ಓಕೆ ಅಂದ್ರು. ನಾನು ನೆಕ್ಸ್ಟ್ ಟೈಮ್ ಬರ್ತಿರ್ಬೇಕಾದ್ರೆ ಅಲ್ಲೊಂದು ವಿಸಿಟ್ ಮಾಡಿ, ಅಲ್ಲೊಂದು 100% ವಿಸಿಟ್ ಕೊಟ್ಟು ಅಲ್ಲಿ ಒಂದು ವಿಡಿಯೋ ಶೂಟ್ ಮಾಡ್ಕೊಂಡು ಬರ್ತೆ. Let's see, venue ತೋರಿಸ್ತೆ. ಇದು ಜಯದೇವ್ ಹಾಸ್ಪಿಟ್ಲ್ ಆದರೆ ಇದರ ಫ್ರಂಟ್ ಐತೆ ನೋಡಿ. ಒಳಗಡೆ ಒಂದು ಹೋಂಡಾ ಸಿವಿಕ್ ನಿಂತಿತ್ತು, ಡೀಟೇಲಿಂಗ್ ಬಂದಿದ್ದು. ಡೀಟೈಲಿಂಗ್ ಸ್ಟುಡಿಯೋ ಇದು. ಅಲ್ಲೇ ಇದ್ದಿದ್ದು actually DC Avanti and all. Let's go. ನಾಳೆ ಬರ್ತಾ ಇವ್ರದ್ದೊಂದು ಪ್ರಮೋಷನ್ ಆಯ್ತು, ನಮ್ಗೊಂದು ಕಂಟೆಂಟು ಆಯ್ತು. ಫೈನಲಿ ನಾವು ಇವತ್ತಿನ ಮಟ್ಟಿಗೆ ಬೆಂಗಳೂರಿಂದ ಹೊರಡುವಂಥ ಟೈಮ್ ಬಂದಾಯಿತು. ಈಗ 8:30 ಬಸ್ ಬಂದತ್ತ, ನಾವು ಹೊರಟದ್ದಿನ್ನ. Okay, let's go. Busy streets of Jayanagar, Bangalore. ಬೆಂಗಳೂರಿನ ಬ್ಯುಸಿ ಸ್ಟ್ರೀಟ್ಸ್ ಅನ್ನು ಒಮ್ಮೆ ನೋಡ್ಬೋದು. ಯೂಟ್ಯೂಬ್ ವಿಡಿಯೋ ತೆಗಿತಾ ಬಪ್ಪುದೊಳ ಮಾರ, ಒಬ್ಬ ತಕ ಬಂದು ಇಡ್ತಿದ್ದೆ ಗಾಡಿ. Good morning from Brahmavar. ನಿನ್ನೆ ದಿನ ಏನೇನೋ ಮಾಡೋಕು ಏನೇನೋ ಆಯಿತು. ಆ್ಯಂಡ್ ನಿನ್ನೆ ನೈಟ್ ಬಸ್ಸಂಗೆ ಕೂತವನಿಗೆ ವಿಡಿಯೋ ಎಂಡಿಂಗ್ ಕೊಡ್ಲಿಕ್ಕಾಗಲಿಲ್ಲ. ಸೊ ಇವತ್ತು ಬಂದ್ಕೊಂಡು ಎಂಡಿಂಗ್ ಕೊಡ್ಕಾತಾಯಿತ್ತು. ನೋ ಇಶ್ಯೂಸ್, ನೋ ಪ್ರಾಬ್ಲಮ್, ತೊಂದರೆ ಇಲ್ಲ. ಈಗ ಬಂದು ಬೆಳಿಗ್ಗೆ ಎಂಡಿಂಗ್ ಕೊಟ್ಟು ಇವತ್ತಿನ ದಿನಚರಿ ಸ್ಟಾರ್ಟ್ ಮಾಡೋದು, ಸ್ಟಾರ್ಟಿಂಗ್ ಕೊಡುವ, ನೋ ಪ್ರಾಬ್ಲಮ್. ನಿನ್ನೆ ಹೋಪ್ಫುಲಿ ಒಳ್ಳೆ ದಿನವೇ ಇದ್ದಿದ್ದು. Okay, no problem. Bengaluru ಅದರಿಂದ ಟೈಮ್ ಪಾಸ್ ಆಗ್ತದೆ ಗೊತ್ತಾಗ್ತಿಲ್ಲ. ಜಸ್ಟ್ ಮಧ್ಯಾಹ್ನ ಒಂಚೂರು ಅಪ್ಸೆಟ್ ಅಪ್ಸೆಟ್, ಬೋರಿಂಗ್ ಬೋರಿಂಗ್ ಇದ್ದಿತ್ತು, that's it. And bus ಹತ್ತಬೇಕಾದ್ರೆಲ್ಲ ತುಂಬ ರಗಳೆ ಆಯ್ತು. ಬಸ್ಸಿನವ್ರು ನಮಗೆ ಹೇಳಿದ್ದು ಸ್ಟಾಪಲ್ಲಿ ನಾವು ರೆಡಿ ಇದ್ದೋ, ಬಟ್ ಬಸ್ಸಿನವ್ರು ಬೇರೆ ಎಲ್ಲಿಂದ ನಾವು ಹೋಗಿ ಎಲ್ಲ ತುಂಬ ರಗಳೆ ಮಾಡಿ ಹಾಕಿರು. ಕಡೆ ಬಸ್ ಹತ್ಕೊಂಡು ಸೀದಾ ಊರ ಕಡೆ ಬಂದು ಅಷ್ಟೇ. ಇಷ್ಟೇ ನಿನ್ನಿನ ಕಾರ್ಯಕ್ರಮಗಳು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬರ್.
ಅದನ್ನ ನೀವು ತಂದುಕೊಡಿ. ಯಾಕಂದರೆ ಈ ಪ್ರಸ್ತುತ ಸಂದರ್ಭದಲ್ಲಿ ಕಾಂತಿಪುರ ನಮ್ಮ ಸಬ್ಸ್ಕ್ರೈಬರ್ಸ್ ಮಾತ್ರ ಒಬ್ಬ ನಂಗೆ ಕರೆಕ್ಟ್ ಗೊತ್ತಿತ್ತು. ಆ್ಯಂಡ್ ನೀವು ಹೊಸಬರಾಗಿದ್ದರೆ ಒಂದು ಸಬ್ಸ್ಕ್ರಿಪ್ಷನ್ ಮತ್ತು ಯಾವತ್ತೂ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಗುಡ್ ಬೈ ಹೇಳ್ತಿದ್ದೆ. ವಾಪಸ್ ಸಿಕ್ಕುವ ನಾಳಿನ ವ್ಲಾಗಲ್ಲಿ, I mean ಇವತ್ತಿದೆ ಕಂಟಿನ್ಯೂಯೇಷನ್ ವ್ಲಾಗಲ್ಲಿ. ನಮಸ್ಕಾರ, ಬಾಯ್.